ನನ್ನ ಪ್ರಿಯರೇ, ಕರ್ತನ ಧ್ವನಿಗೆ ಸ್ತೋತ್ರ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಜೂನ್ ತಿಂಗಳ 5ನೇ ದಿನ. 2025ರ 6ನೇ ತಿಂಗಳು. ಇಂದು ವಿಶ್ವ ಪರಿಸರ ದಿನ. ಬೈಬಲ್ ವಚನದ ಆಧಾರದ ಮೇಲೆ ಅವರ ಒಂದು ಮಾತು ಹೀಗೆ ಹೇಳಿತು. 2ನೇ ಕೊರಿಂಥದವರ ಅಧ್ಯಾಯ 13ನೇ ವಚನ ಸಂಖ್ಯೆ 11ನೇ ವಚನ ಹೀಗೆ ಹೇಳಿತು. ಆದ್ದರಿಂದ ಸಹೋದರರೇ, ಹಿಗ್ಗು, ಪರಿಪೂರ್ಣರಾಗಿರಿ, ತಾಳ್ಮೆಯಿಂದಿರಿ, ಒಂದೇ ಮನಸ್ಸಿನವರಾಗಿರಿ, ಶಾಂತಿಯಿಂದ ಜೀವಿಸಿ, ಮತ್ತು ಪ್ರೀತಿ ಮತ್ತು ಶಾಂತಿಯ ದೇವರು ನಿಮ್ಮೊಂದಿಗೆ ಇರುತ್ತಾನೆ. ಎರಡನೇ ಬೈಬಲ್ ವಚನ ಹೀಗೆ ಹೇಳಿತು. ಆದಿಕಾಂಡ ಅಧ್ಯಾಯ 2ನೇ ವಚನ ಸಂಖ್ಯೆ 9ನೇ ವಚನ ಹೀಗೆ ಹೇಳಿತು. ಮತ್ತು ದೇವರು ಕರ್ತನು ಭೂಮಿಯಿಂದ ಎಲ್ಲಾ ರೀತಿಯ ಮರಗಳನ್ನು ಬೆಳೆಸಿದನು, ಅವು ನೋಟಕ್ಕೆ ಆಹ್ಲಾದಕರವಾಗಿರುತ್ತವೆ ಮತ್ತು ಆಹಾರಕ್ಕೆ ಒಳ್ಳೆಯದು, ಮತ್ತು ತೋಟದ ಮಧ್ಯದಲ್ಲಿ ಜೀವ ವೃಕ್ಷವನ್ನು ಮತ್ತು ಒಳ್ಳೆಯದು ಮತ್ತು ಕೆಟ್ಟದ್ದರ ಜ್ಞಾನದ ಮರವನ್ನು ನೆಟ್ಟನು. ಕೊನೆಯದಾಗಿ ಹೇಳಲಾದ ಬೈಬಲ್ ವಚನ. ಯೆರೆಮೀಯ ಅಧ್ಯಾಯ 17ನೇ ವಚನ ಸಂಖ್ಯೆ 8 ಹೀಗೆ ಹೇಳಿದೆ. ಅವನು ನದಿಯ ಬಳಿ ನೆಟ್ಟ ಮರದಂತಿರುವನು ಮತ್ತು ಅದರ ಬೇರುಗಳು ನೀರಿನ ಬಳಿ ಹರಡಿರುತ್ತವೆ. ಸೂರ್ಯನು ಬೆಳಗಿದಾಗ ಅದು ಅದಕ್ಕೆ ಹಾನಿ ಮಾಡುವುದಿಲ್ಲ, ಅದರ ಎಲೆಗಳು ಹಸಿರಾಗಿರುತ್ತವೆ ಮತ್ತು ಶುಷ್ಕ ವರ್ಷದಲ್ಲಿಯೂ ಸಹ ಅವುಗಳ ಬಗ್ಗೆ ಯಾವುದೇ ಚಿಂತೆ ಇರುವುದಿಲ್ಲ, ಏಕೆಂದರೆ ಅದು ಇನ್ನೂ ಫಲ ನೀಡುತ್ತದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.